ಫಿಗರ್ ಇದು ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಫಿಗರ್ ಪ್ರಿಂಟ್ ಲಾಗ ಆಮೇಲೆ ಇಲ್ಲಿ ಕಂಪ್ಲೀಟ್ ಎಂಬ್ರಾಯ್ಡ್ರಿ ಟಚ್ ಅಪ್ ನಿಮ್ಗೆ ಇಲ್ಲಿ ಪ್ರೊವೈಡ್ ಮಾಡಿರ್ತಾರೆ. ಅದ್ರ complete golden zari touch up ಆಯ್ತು ನೋಡ್ಲಕದ್ರಲ್ಲ. ತುಂಬಾ ಡಿಫ್ರೆಂಟ್ ವೆರೈಟೀಸ್ಗಳು ಸಿಗ್ತದ. ಆಮೇಲೆ ಯಾರಿಗೈತೆ ಬ್ರೈಡಲ್ ಲೆಹಂಗಾ ಕಲೆಕ್ಷನ್ಸ್ಗಳು ರಿಕ್ವೈರ್ಮೆಂಟ್ ಐತೋ, ಸೊ ಅವ್ರ ಸರಿ ಈ ಕಲೆಕ್ಷನ್ಸ್ಗಳು ನೋಡ್ಕೊರಿ ಒಂದ್ಸರಿ ಎಷ್ಟು ಸೂಪರ್ ವರ್ಕ್ ಆಯ್ತು. ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಇದು ಡಿಸೈನ್ ಮಾಡಿ ಸೊ ಇಂಥ ಔಟ್ಪುಟ್ ರೀ ಸೊ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ಸೊ ಈ ಆರ್ಟಿಕಲ್ಸ್ಗಳು ಬರೀ ನಿಮ್ ವ್ಯಾಪಾರದಾಗ ಆಡ್ ಮಾಡ್ಕೊಂಡ್ರೆ ಆಯ್ತಂದ್ರು ಒಂದ್ಸರಿ Kesar textile company. Hello was ನಮಸ್ಕಾರ, ನಾನ್ ನಿಮ್ ಸೂರಜ್. ನೀವು ನೋಡ್ಲಕತ್ತೀರಿ Surat Kannada wholesale shop, the one and only destination. Textile ರಿಲೇಟೆಡ್ಗಳು ಎಂತದ್ ಇನ್ಫಾರ್ಮೇಶನ್ ಬೇಕು, ಇಲ್ಲಾಂದ್ರೆ ಲೇಟೆಸ್ಟ್ ನ ಟ್ರೆಂಡಿಂಗ್ ಆರ್ಟಿಕಲ್ಸ್ ಅಪ್ಡೇಟ್ ಬೇಕಂದ್ರು ಇವತ್ತೇ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಸೊ ಇವತ್ತು ಈ ವಿಡಿಯೋದಾಗ ನಮ್ ಕ- ಬರೇ ಕಸ್ಟಮರ್ಸ್ಗಳು ಕಮೆಂಟ್ ಮಾಡ್ಲಕತ್ತಾರ, ಸರ್ ಬ್ರೈಡಲ್ ಲೆಹಂಗಾ ಕಲೆಕ್ಷನ್ಸ್ಗಳು ತೋರಿಸಿ, ಆಮೇಲೆ ರಿಲೇಟೆಡ್ ಅದ್ರ ಸೈಡರ್ ಲೆಹಂಗಾ ಕಲೆಕ್ಷನ್ಸ್ಗಳು ಬಿ ತೋರ್ಸಂದ್ರು. ಸೊ ಅದ್ರ ಪರ್ಟಿಕ್ಯುಲರ್ ವಿಡಿಯೋನ ಶೂಟ್ ಮಾಡ್ಲಕತ್ರಿ. ಸೊ ಫಸ್ಟ್ ಆರ್ಟಿಕಲ್ ಇದೈತೆ ಎಲ್ಲ ನಮ್ಮಲ್ಲಿ ಕಂಪ್ಲೀಟ್ ಬ್ಲಾಕ್ ಕಲರ್ ಆಯ್ತು. ಒಂದ್ಸರಿ ಇಲ್ಲಿ ನೋಡ್ಕೊರಿ, ಫಸ್ಟ್ ಆರ್ಟಿಕಲ್ ಇದೈತೆ ಇಲ್ಲ, ಸೊ ಬರೀ ಬ್ಲಾಕ್ ಕಲರ್ ಮ್ಯಾಗ complete diamond finishing touch diamond finishing touch up ದಾಗ, ಆಮೇಲೆ ಕಂಪ್ಲೀಟ್ ಕಲರ್ ಟೋನ್ ಮ್ಯಾಚಿಂಗ್ ದಾಗ ಎಂಬ್ರಾಯ್ಡ್ರಿ ಟಚ್ ಅಪ್ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಅವೈಲೇಬಲ್ ಆಯ್ತು. ಸೊ ಪ್ರಾಪರ್ ಸೈಜ್ ದಾಗ ನಿಮ್ಗೆ ಈ ಲೆಹಂಗಾ ಕಲೆಕ್ಷನ್ಸ್ಗಳು ಅವೈಲೇಬಲ್ ಆಯ್ತು. ಆಮೇಲೆ ಲೆಹಂಗಾದಾಗ ನಿಮ್ಗೂ ಟೂ ಲೇಯರ್ ಕ್ಯಾನ್ಕನ್ ನಾವ್ ಇಲ್ಲಿ ಪ್ರೊವೈಡ್ ಮಾಡ್ಲಕತ್ತೀವಿ ನೋಡ್ರಿ, complete two layer double layer can can. So ಇದು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ ಆರ್ಟಿಕಲ್ಸ್ಗಳು ಸ್ಟಾರ್ಟ್ ಆಗ್ಲಕದ. ಬರೀ ಕೌಂಟರ್ ವಿಷಯ ನಾ ಮಾತಾಡಿದ್ರು ಈ ಕೌಂಟರ್ ದಾಗ ನಿಮ್ಗೆ ಬರೀ four double five starting price ದಾಗ ಲೆಹಂಗಾ ಕಲೆಕ್ಷನ್ಸ್ಗಳು ಆರ್ಟಿಕಲ್ಸ್ಗಳು ಅವೈಲೇಬಲ್ ಇತ್ತು. ಸೊ ಆಮೇಲೆ ಕೌಂಟರ್ ದಾಗ ಏನೇನ್ ಕ್ಯಾಟಗರಿ ಸಿಗ್ತದ ಅಂದ್ರೆ ಸೈಡಲ್, ಬ್ರೈಡಲ್, ಇನ್ನ ಶರಾರ, ಗರಾರ, ಕ್ರಾಪ್ ಟಾಪ್ ಅಂತ ಕಾನ್ಸೆಪ್ಟ್ಸ್ಗಳು ಎಲ್ಲೋ ನಿಮ್ಗೆ ಈ ಕೌಂಟರ್ ದಾಗ ಸಿಗ್ತಾವ. ಬರೀ five hundred plus different varieties ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಸಿಗ್ತಾವ. ಸೊ ಫಸ್ಟ್ ಆರ್ಟಿಕಲ್ ನೀವು ನೋಡ್ಕೊರೋದ ಸೈಡರ್ ಲೆಹಂಗಾದಾಗ ಎಷ್ಟು ಸೂಪರ್ ಕಾನ್ಸೆಪ್ಟ್ ಆಯ್ತು. ಸೊ ಈ ರೀತಿ ಕಾನ್ಸೆಪ್ಟ್ಸ್ಗಳು ನೀವು ನೋಡ್ಲಕತ್ತಿರಲ್ಲ, ಇದು ಬರೀ ಡಿಸೈನರ್ ಕಾನ್ಸೆಪ್ಟ್ ಆಯ್ತು, ಕಂಪ್ಲೀಟ್ ಇನ್ ಹೌಸ್ ಡಿಸೈನರ್ ಆಯ್ತು ನಮ್ಮಲ್ಲಿ. ಸೊ ಅವ್ರು ಡಿಸೈನ್ ಮಾಡಿ ಈ ರೀತಿ ಮಾರ್ಕೆಟ್ ದಾಗ ನಡ್ಲಕತ್ತ ತುಂಬಾ ವೆರೈಟೀಸ್ಗಳು. ಸೊ ಆ ಆರ್ಟಿಕಲ್ಸ್ಗಳು ಡಿಸೈನ್ ಮಾಡಿ ಸೊ ಇಂಥ ಔಟ್ಪುಟ್ ರೀ ಸೊ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ಸೊ ಈ ಆರ್ಟಿಕಲ್ಸ್ಗಳು ಬರೀ ನಿಮ್ ವ್ಯಾಪಾರದಾಗ ಆಡ್ ಮಾಡ್ಕೊಂಡು ರೈತಂದ್ರು ಒಂದ್ಸರಿ ಕೇಸರ್ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡ್ರಿ. ಯಾಕಂದ್ರೆ ಇಲ್ಲಿ ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ಗಳು ನಿಮ್ಗೆ ಅವೈಲೇಬಲ್ ಇತ್ತು. ಯಾರಿಗೈತೆ ವ್ಯಾಪಾರ ಮಾಡಿದಾಯ್ತು, ಆರೋಗ್ಯ ಬ್ರೈಡಲ್ ಲೆಹಂಗಾ ಏನ ಸ್ಟೈಡಲ್ ಲೆಹಂಗಾ ಆರ್ಟಿಕಲ್ಸ್ಗಳು ರಿಕ್ವೈರ್ಮೆಂಟ್ ಆಯ್ತು ಅಂದ್ರು ಒಂದ್ಸರಿ definitely Kesar textile company visit ಮಾಡ್ರಿ. ಯಾಕಂದ್ರೆ ಇಲ್ಲಿ ತುಂಬಾ ಡಿಫ್ರೆಂಟ್ ಲೇಟೆಸ್ಟ್ ಡಿಸೈನ್ ಆರ್ಟಿಕಲ್ಸ್ಗಳು ಬರೀ ಕಡಿಮೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ ನಿಮ್ಗೆ ಸಿಗ್ಲಕತ್ತ. ಆಮೇಲೆ ನೆಕ್ಸ್ಟ್ ಲೆಹಂಗಾ ಕಲೆಕ್ಷನ್ಸ್ ನಾವ್ ಇಲ್ಲಿ ನೋಡ್ಕೊಂಡ್ರು ಆಫ್ ವೈಟ್ ಪ್ಯಾಟರ್ನ್ ದಾಗ ಸೊ ಎಷ್ಟು ಡಿಫ್ರೆಂಟ್ ಇನ್ ಯೂನಿಕ್ ಡಿಸೈನ್ ದಾಗ ನಿಮ್ಗೆ ಈ ಆರ್ಟಿಕಲ್ಸ್ ಅವೈಲೇಬಲ್ ಆಯ್ತು. ಸೊ ಒಂದ್ಸರಿ ನೋಡ್ಕೊರಿ, ಕ್ಯಾಮ್ರಾದಾಗ ನಿಮ್ಗೆ ಕಾಣಿಸ್ಲಕತ್ತದ ಇಲ್ಲೋ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ನೀವು ನೋಡ್ಕೊಂಡ್ ಕಂಪ್ಲೀಟ್ ಗೋಲ್ಡನ್ ಟಚ್ ಅಪ್ ದಾಗ ಈ ಆರ್ಟಿಕಲ್ಸ್ಗಳು ಡಿಸೈನ್ ಮಾಡ್ಬಿಟ್ಟಾರ. ಆಮೇಲೆ ನೀವು ಇಲ್ಲಿ ನೋಡ್ಕೊಂಡ್ರು ನೆಟ್ ಫ್ಯಾಬ್ರಿಕ್ ಮ್ಯಾಗ ಕಂಪ್ಲೀಟ್ ಎಂಬ್ರಾಯ್ಡ್ರಿ ಟಚ್ ಅಪ್, ಆಮೇಲೆ ಹ್ಯಾಂಡ್ ವರ್ಕ್ ಡಿಸೈನಿಂಗ್ ಕಾನ್ಸೆಪ್ಟ್ಸ್ಗಳು ಬಿ ಇಲ್ಲಿ ಆಡ್ ಮಾಡ್ಬಿಡ್ತಾರ. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಗಳು ಎಲ್ಲೋ ನಮ್ಮಲ್ಲಿ ಅವೈಲೇಬಲ್ ಇತ್ತು. ಆಮೇಲೆ ನಿಮ್ಗೆ ವ್ಯಾಪಾರ ಮಾಡೋದೈತಂದ್ರೆ ಇಲ್ಲಿ ನಿಮ್ಗೆ ತುಂಬಾ ಡಿಫ್ರೆಂಟ್ ಆರ್ಟಿಕಲ್ಸ್ಗಳು ಅವೈಲೇಬಲ್ ಇತ್ತು. ಸೊ ಅದಾಗ ನಿಮ್ಗೆ ಸೆಟ್ ವೈಸ್ ಬೇಕಾ, ಇಲ್ಲಾಂದ್ರೆ ಸಿಂಗಲ್ ಪೀಸಸ್ ಬೇಕಂದ್ರೆ ಬ್ರೈಡಲ್ ದಾಗ ಅದು ಬಿ ಸಿಗುತ್ತು. ಆಮೇಲೆ ಹುಡುಗಿಯವ್ರಿಗೆ ಏದೈತೆ ಫೇವರೇಟ್ ಕಲರ್ ಐತೆ ಲೆವೆಂಡರ್ ಕಲರ್. ಸೊ ಆ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ಬಿ ನಾವು ಡಿಸೈನ್ ಮಾಡ್ಬಿಟ್ಟು ಸೊ ಇಲ್ಲಿ ನಾವು ನೋಡ್ಕೋದ್ರೆ complete multi colour multi thread ದಾಗ ವರ್ಕ್ ಆಯ್ತು.
ಸೊ ನೋಡ್ಕೊರಿ ಎಷ್ಟು ಸೂಪರ್ ಡಿಫ್ರೆಂಟ್ ಆರ್ಟಿಕಲ್ ಆಯ್ತು ನೋಡ್ಲಕದ್ರಲ್ಲ. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ ಗಳು ಎಲ್ಲೋ ಅವೈಲೇಬಲ್ ಆಯ್ತು. ಸೊ ವೆರೈಟೀಸ್ ವಿಷಯನ ಮಾತಾಡಿದ್ರು ನಿಮ್ಗೆ ತುಂಬಾ ಡಿಫ್ರೆಂಟ್ ವೆರೈಟೀಸ್ ಗಳು ಸಿಗ್ತದ. ಆಮೇಲೆ ಯಾರಿಗೈತೆ ಬ್ರೈಡಲ್ ಲೆಹಂಗಾ ಕಲೆಕ್ಷನ್ಸ್ ಗಳು ರಿಕ್ವೈರ್ಮೆಂಟ್ ಐತೋ, ಸೊ ಆ ಸರಿ ಈ ಕಲೆಕ್ಷನ್ಸ್ ಗಳು ನೋಡ್ಕೊರಿ ಒಂದ್ಸರಿ ಎಷ್ಟು ಸೂಪರ್ ವರ್ಕ್ ಆಯ್ತು. ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ರಿಯಲ್ ಮಿರರ್ ವರ್ಕ್ ಆಯ್ತು. ಸೊ ಕಂಪ್ಲೀಟ್ ಡೈಮಂಡ್ ಫಿನಿಶಿಂಗ್ ಟಚ್ ದಾಗ ನೀವು ಸೈಜ್ ಗಳು ನೋಡ್ಕೊಂಡ್ರೆ ಚಲೋ ತುಂಬಾ ಗೇರ್ ಸಿಗ್ತಾವ ನಿಮ್ಗೆ ಇಲ್ಲಿ ನೀವು ನೋಡ್ಕೋದ್ರಿ. ಸೊ ಈ ತರ ಸೈಜ್ ಆಗ ಪ್ರಾಪರ್ ಸೈಜ್ ಆಗ ನಿಮ್ಗೆ ಈ ಆರ್ಟಿಕಲ್ಸ್ ಗಳು ಸಿಗ್ತಾವ. ಆಮೇಲೆ ಕಲರ್ ನೀವು ನೋಡ್ಕೊಂಡ್ರೆ ಪರ್ಫೆಕ್ಟ್ ಕಲರ್ ಮ್ಯಾಚಿಂಗ್ ದಾಗ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ ಗಳು ಅವೈಲೇಬಲ್ ಆಯ್ತು. ಆಮೇಲೆ ಇನ್ನ ನಿಮ್ಗೆ ಇನ್ನ ಸ್ವಲ್ಪ ಯೂನಿಕ್ ಕಲರ್ ದಾಗ ಬೇಕಂದ್ರು ಸೊ ಈ ತರ ಕಾನ್ಸೆಪ್ಟ್ಸ್ ಗಳು ಬಿ ಅವೈಲೇಬಲ್ ಐತಿ ನೀವು ನೋಡ್ಕೋರಿ. ಸೊ ಸೂಪರ್ ಕಲೆಕ್ಷನ್ ದಾಗ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ ಗಳು. ಆಮೇಲೆ ನೀವು ಇಲ್ಲಿ ನೋಡ್ಕೊಂಡ್ರೆ ಕಂಪ್ಲೀಟ್ ಮಲ್ಟಿ ಕಲರ್ ಕಾನ್ಸೆಪ್ಟ್ ದಾಗ. ಸೊ ಇಲ್ಲಿ ನೀವು ನೋಡ್ಕೊಂಡ್ರೆ ಫಿಗರ್, ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಫಿಗರ್ ಪ್ರಿಂಟ್ ಲಾಗ. ಆಮೇಲೆ ಇಲ್ಲಿ ಕಂಪ್ಲೀಟ್ ಎಂಬ್ರಾಯ್ಡರಿ ಟಚ್ ಅಪ್ ನಿಮ್ಗೆ ಇಲ್ಲಿ ಪ್ರೊವೈಡ್ ಮಾಡಿರ್ತಾರೆ. ಅದ್ರ complete golden zari touch up ಆಯ್ತು ನೋಡ್ಲಕದ್ರಲ್ಲ. ಸೊ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ ಗಳು ಅವೈಲೇಬಲ್ ಆಯ್ತು. ಸೊ ಇಂಥವ್ ಕಲೆಕ್ಷನ್ಸ್ ಗಳು ಬೇಕಂದ್ರೆ ಒಂದ್ಸರಿ ಕೇಸರಿ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡ್ರಿ. ವಿಸಿಟ್ ಮಾಡ್ಲಕ್ ಟೈಮ್ ಇಲ್ಲ ಅಂದ್ರು ಸ್ಕ್ರೀನ್ ಮ್ಯಾಗ ಕೊಟ್ಟಿರೋ ನಂಬರ್ ಇವತ್ತೇ ಫೋನ್ ಹಚ್ರಿ, ವಿಡಿಯೋ ಕಾಲ್ ಫೆಸಿಲಿಟಿ ಅವೈಲೇಬಲ್ ಇತ್ತು. ಸೊ ಕಂಪ್ಲೀಟ್ ಫ್ಯಾಬ್ರಿಕ್ ನಾಲೆಜ್ ಬರ್ಲಿಂದು ಸೊ ಎಷ್ಟು ರೇಟ್ ಆಯ್ತು, ಇನ್ನ ಎಷ್ಟು ಡಿಫ್ರೆಂಟ್ ಕಲರ್ ಆಪ್ಷನ್ಸ್ ಆಯ್ತು, ಅದೆಲ್ಲ ಕಂಪ್ಲೀಟ್ ಅಲ್ಲಿ ನಿಮ್ಗೆ ಮಾಹಿತಿ ಕೊಡ್ತಾರ. ಸೊ ಇನ್ನ ತಡ ಮಾಡ್ಕೋಬೇಡ್ರಿ, ಯಾಕಂದ್ರೆ ನಾವು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಗಳು ಬಿ ನಿಮ್ಗೆ ಪ್ರೊವೈಡ್ ಮಾಡ್ಲಕತ್ತಿ. ಸೊ ಆಮೇಲೆ ಇನ್ನೊಂದು last but the not least ಅಂದ್ರೆ ಈ ತರ ಬ್ಯೂಟಿಫುಲ್ ಒಂದ್ಸರಿ ಸೈಜ್ ನೋಡ್ರಿ. ಸೊ ಎಷ್ಟು ದೊಡ್ಡ ಆಯ್ತು, ಇಲ್ಲಿಂದ ಇಲ್ಲಿ ತನಕ ನಿಮ್ಗೆ ಸೈಜ್ ಸಿಗುತ್ತು. ಸೊ ನೋಡ್ಕೊರಿ ಈ ತರ ರಜವಾಡಿ ಪ್ಯಾಟರ್ನ್ ಕಾನ್ಸೆಪ್ಟ್ಸ್ ಗಳು ಬೇಕಂದ್ರೆ ಬಿ ಸೊ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ ಗಳು ಬಿ ಅವೈಲೇಬಲ್ ಆಯ್ತು. ಸೊ ಈ ಆರ್ಟಿಕಲ್ಸ್ ಗಳು ನಿಮ್ ಸ್ವಂತ ಆಗ್ಬೇಕಂದ್ರು ಸೊ ಇವತ್ತೇ ಕ್ಯಾಶ್ ಆನ್ ಡೆಲಿವರೀಸ್ ದಾಗ ಆರ್ಡರ್ಸ್ ಗಳು ಪ್ಲೇಸ್ ಮಾಡ್ಕೊರಿ. ಇಲ್ಲಾಂದ್ರೆ ನನ್ನ ವಿಡಿಯೋ ನೋಡಿ ನೀವು Surat Gujarat ಟ್ರಾವೆಲ್ ಮಾಡ್ಲಕತ್ತೀವಿ ಅಂದ್ರು railway station, bus stop, airport ಬಲ್ಲಿಂದ ನಿಮ್ಗೆ ಪಿಕಪ್ ಡ್ರಾಪ್ ಫೆಸಿಲಿಟಿ ಪ್ರೊವೈಡ್ ಮಾಡ್ಲಕತ್ತೀವಿ ಟ್ವೆಂಟಿ ಫೋರ್ ಬೈ ಸೆವೆನ್. ಇಲ್ಲಾಂದ್ರೆ ಮನಿ ಕುಂತೆ ಬಿ ನೀವು ತರ್ಸ್ಕೋಸಕ್ತಿವಿ. ಇಲ್ಲಾಂದ್ರೆ ಡೈರೆಕ್ಟ್ ವಿಸಿಟ್ ಮಾಡಿದ್ರು ನಿಮ್ ಬಟ್ಟಿ ಕ್ವಾಲಿಟಿ ಅರ್ಧ ಆಗ್ತದ, ಆಮೇಲೆ ಎಷ್ಟು ಡಿಸೈನ್ಸ್ ಐತೋ ಅದು ಅರ್ಧ ಆಗ್ತದ. ಸೊ ಇನ್ನೇನು ತಡ ಮಾಡ್ಲಕತ್ತೆ. ಸೊ ಈ ತರ ಟೆಕ್ಸ್ಟೈಲ್ ಅಪ್ಡೇಟ್ಸ್ ಗಳು ಡೈಲಿ ಬೇಸಸ್ ದಾಗ ಬೇಕಂದ್ರು ಸೊ ಇವತ್ತು ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ನಾ ಕಮೆಂಟ್ ಮಾಡ್ರಿ ಎಲ್ಲಿಂದ ನೀವು ಈ ವಿಡಿಯೋ ನೋಡ್ಲಕತ್ತೆ. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗ ಮಲ್ಲಿಂದನ ಬಾಯ್, ನಮಸ್ಕಾರ.
साड़ी kurti या हो lehenga, सही दाम का नाम केसरिया, सही दाम का नाम केसरिया।